ಶ್ರೀ ಶೃಂಗನಾಥೇಶ್ವರ ಚಾನಲ್ಗೆ ಸ್ವಾಗತ. ಶ್ರೀ ವಿಷ್ಣು ಪುರಾಣ ಭಾಗ 3, ವರ್ಣಾಶ್ರಮ ಧರ್ಮಗಳ ನಿರೂಪಣೆ. ಗೃಹಸ್ಥರು ತಮ್ಮ ಮನೆಗೆ ಹಸಿವಿನಿಂದ ಬಂದ ಅತಿಥಿಗಳಿಗೂ ಅಭಾಗ್ಯರನ್ನು ಗೌರವಾಭಿಮಾನಗಳೊಂದಿಗೆ ಆದರಣೆ ಮಾಡಿ ಯಥಾಶಕ್ತಿಯಾಗಿ ಅವರನ್ನು ಸಂತೋಷಪಡಿಸಬೇಕು. ಅಸಂಕಲ್ಪಿತವಾಗಿ ತಮ್ಮ ಮನೆಯ ಮುಂದೆ ಬಂದ ಪರಿವ್ರಾಜಕರು, ಬ್ರಹ್ಮಚಾರಿಗಳು ಭಿಕ್ಷೆಯನ್ನು ಸ್ವೀಕರಿಸಿ ಗೃಹಮೇಧೆಗೆ ಪುಣ್ಯಲೋಕಗಳನ್ನು ಪ್ರಸಾದಿಸುತ್ತಾರೆ. ಒಮ್ಮೊಮ್ಮೆ ಬ್ರಾಹ್ಮಣರು ಪೃಥ್ವಿ ದರ್ಶನಕ್ಕಾಗಲಿ ತೀರ್ಥಸ್ನಾನಕ್ಕಾಗಲಿ ವೇದೋಕ್ತವಾದ ಪುಣ್ಯಕರ್ಮಗಳನ್ನು ಆಚರಿಸಲಿಕ್ಕಾಗಿ ದೇಶ ಪರ್ಯಟನೆ ಮಾಡುತ್ತಾ ಗೃಹಸ್ಥರ ಮನೆಗಳಿಗೆ ಬರುತ್ತಾರೆ. ತಿನ್ನಲು ತಿಂಡಿ, ಇರುವುದಕ್ಕೆ ಸ್ಥಳವಿಲ್ಲದೆ ಸುತ್ತಿ ಸುತ್ತಿ ಆಯಾಸವಾಗಿರುವವರು ದೂರ ದೇಶಗಳಿಗೆ ಪಯಣಿಸುತ್ತಾ ಕತ್ತಲಾಗುವಷ್ಟರಲ್ಲಿ ಪಕ್ಕದ ಊರಿನಲ್ಲಿ ಉಳಿದುಕೊಳ್ಳುವವರು ಗೃಹಸ್ಥನ ಮನೆಯಲ್ಲಿ ತಂಗುತ್ತಾರೆ. ಇವರೆಲ್ಲರನ್ನೂ ಶ್ರೀಕೃಷ್ಣ ಪರಮಾತ್ಮನ ಮೂರ್ತಿ ಭೇದಗಳನ್ನಾಗಿ ಗುರುತಿಸಿ ಗೃಹಾಂಗಣದೊಳಕ್ಕೆ ಆಹ್ವಾನಿಸಿ ಮಧುರ ವಾಕ್ಯಗಳಿಂದ ಕ್ಷೇಮ ಸಮಾಚಾರಗಳನ್ನು ಕೇಳಿ ಆತ್ಮೀಯತೆಯನ್ನು ಬೆಳೆಸಿಕೊಳ್ಳಬೇಕು. ಅತಿಥಿಗಳಿಗೆ ಸುಖಾಸೀನವನ್ನು ತೋರಿಸಿ ಆಯಾಸವನ್ನು ತೀರಿಸಿಕೊಂಡ ಬಳಿಕ ಮಧುರವಾದ ಭೋಜನವನ್ನು ಅರ್ಪಿಸಿ ಸುಖ ನಿದ್ದೆಗೆ ತಕ್ಕ ಶಯನಾದಿಗಳನ್ನು ಏರ್ಪಡಿಸಬೇಕು. ಯಾವ ಅತಿಥಿಯು ಗೃಹಸ್ಥನ ಮನೆಗೆ ಹೋಗಿ ಆಶಾಭಂಗವನ್ನು ಹೊಂದುತ್ತಾನೋ ಅಂತಹ ಅತಿಥಿಯ ಬಹುಜನ್ಮಗಳಲ್ಲಿ ಸಂಪಾದಿಸಿದ ದುಷ್ಕೃತ್ಯಗಳೆಲ್ಲವೂ ಗೃಹಸ್ಥನಿಗೂ ಗೃಹಮೇಧಿ ಪುಣ್ಯಫಲಗಳು ಅತಿಥಿಗೂ ಸಂಕ್ರಮಿಸುತ್ತವೆ. ಸತ್ಪುರುಷರ ಗೃಹದಲ್ಲಿ ಅತಿಥಿ ತಿರಸ್ಕಾರ, ವಿನಾಕಾರಣವಾಗಿ ಅಹಂಕಾರವನ್ನು ಪ್ರದರ್ಶಿಸುವುದು, ಕಪಟ ಭಾಷಣ, ಕಷ್ಟಪಟ್ಟು ಸಂಪಾದಿಸಿದ ಧನವು ವ್ಯಯವಾಗುತ್ತದೆಂದು ವೃಥಾ ಪರಿತಾಪ, ಸಾಧು ಜನರನ್ನು ದೂಷಿಸುವುದು ಕಿಂಚಿತ್ತಾದರೂ ಕಾಣಿಸುವುದಿಲ್ಲ. ಅತಿಥಿ ಸತ್ಕಾರಾದಿ ಪುಣ್ಯಕರ್ಮಗಳನ್ನು ಆಚರಿಸಲ್ಪಡುತ್ತಿರುವ ಗ್ರಾಮಗಳು ನಿಲಯಗಳಾಗಿ ಸರ್ವಸಮೃದ್ಧವಾಗಿವೆ. ಈ ಗೃಹಸ್ಥ ಧರ್ಮಗಳನ್ನು ಭಗವದ್ದರ್ಪಣ ತಾತ್ಪರ್ಯದೊಂದಿಗೆ ಮಾಡಿದ ಮಹಾತ್ಮರು ಬಂಧನಗಳಿಂದ ಹೊರಗೆ ಬಂದು ಪುಣ್ಯಲೋಕ ಸೌಖ್ಯಗಳನ್ನು ಅನುಭವಿಸುತ್ತಾರೆ. ಆಶ್ರಮೋದಿತ ಕರ್ತವ್ಯಗಳನ್ನು ಧರ್ಮ ಮಾರ್ಗದಲ್ಲಿ ಅನುಷ್ಠಾಪಿಸಿ ಕೃತಕೃತ್ಯರಾದ ಗೃಹಸ್ಥರು ಪರಿಣಿತ ವಯಸ್ಸಿನಲ್ಲಿ ವಾನಪ್ರಸ್ಥವನ್ನು ಸ್ವೀಕರಿಸಬೇಕು. ತನ್ನ ಕೈಯಿಂದ ಬೆಳೆಸಿ ದೊಡ್ಡವರನ್ನಾಗಿ ಮಾಡಿದ ಮಕ್ಕಳು ಯುಕ್ತ ವಯಸ್ಸಿಗೆ ಬಂದಾಗ ಕುಟುಂಬದ ಜವಾಬ್ದಾರಿಯನ್ನು ಅವರಿಗೆ ಒಪ್ಪಿಸಿ ಹೆಂಡತಿಯನ್ನು ತನ್ನ ಮನೆಯಲ್ಲಿಯೇ ಬಿಟ್ಟು ಅಥವಾ ಆಕೆಯ ಅಭಿಷ್ಟಾನುಸಾರವಾಗಿ ತನ್ನೊಂದಿಗೆ ಕರೆದುಕೊಂಡು ಅರಣ್ಯವಾಸಕ್ಕೆ ಹೊರಡಬೇಕು. ವಾನಪ್ರಸ್ಥರು ಮೋಹಬಂಧಗಳನ್ನು ಪರಿತ್ಯಜಿಸಿ ತಪಸ್ಸಿಗೆ ಉಪಕ್ರಮಿಸಬೇಕು. ಸುಖಭೋಗಗಳನ್ನು ತ್ಯಜಿಸಿ ಜಟಾಧಾರಿಗಳಾಗಿ ಗೆಡ್ಡೆ ಗೆಣಸುಗಳನ್ನು, ಹಣ್ಣು ಹಂಪಲುಗಳನ್ನು, ಎಲೆ ಸೊಪ್ಪುಗಳನ್ನು ಸೇವಿಸಿ ಹೊಟ್ಟೆ ತುಂಬಿಸಿಕೊಳ್ಳುತ್ತಾ ಶೇಷಜೀವನವನ್ನು ಕಳೆಯಬೇಕು. ಜಂತು ಪ್ರಾಣಿಯ ಚರ್ಮವನ್ನು ಉಟ್ಟು ಕುಶಾಗ್ರಾಸವನ್ನು ಹೊದಿಕೆಯನ್ನಾಗಿ ಮಾಡಿಕೊಂಡು ಭೂಮಿಯ ಮೇಲೆ ಶಯನಿಸಬೇಕು. ತ್ರಿಕಾಲಗಳಲ್ಲಿಯೂ ಸಂಧ್ಯೋಪಾಸನಾರ್ಥವಾಗಿ ಸವನ ಸ್ನಾನಗಳನ್ನು ಆಚರಿಸಿ ನಿತ್ಯ ವಿಧಿಗಳನ್ನು ನೆರವೇರಿಸಬೇಕು.
ಇಷ್ಟ ದೇವತೆಗಳನ್ನು ಶ್ರದ್ಧಾ ಭಕ್ತಿಗಳೊಂದಿಗೆ ಆರಾಧಿಸಿ ಜ್ಯೋತಿ ಬೆಳಗಿಸಬೇಕು. ವಾನಪ್ರಸ್ಥವನ್ನು ಸ್ವೀಕರಿಸುವವರು ಜನವಾಸರಿಂದ ದೂರವಾಗಿ ಏಕಾಂತ ಪ್ರದೇಶದಲ್ಲಿರುವ ಅತಿಥಿಗಳು ಅಭ್ಯಾಗತರು ಬಂದು ಹೋಗುತ್ತಿರುತ್ತಾರೆ. ಅವರನ್ನು ಭಕ್ತಿಪೂರ್ವಕವಾಗಿ ಪೂಜಿಸಿ ಭಿಕ್ಷೆಯನ್ನು ಅರ್ಪಿಸಬೇಕು. ಬಲಿ ಪ್ರದಾನದೊಂದಿಗೆ ಭೂತ ತೃಪ್ತಿಯನ್ನು ಮಾಡಬೇಕು. ಅರಣ್ಯವಾಸದಲ್ಲಿರುವವರು ಅದಕ್ಕೆ ತಕ್ಕಂತೆ ಜೀವನವನ್ನು ಆಚರಿಸಬೇಕು. ಶೀತೋಷ್ಣಗಳನ್ನು ಲೆಕ್ಕಿಸದೆ ತಪೋದೀಕ್ಷೆಯನ್ನು ಮುಂದುವರಿಸಬೇಕು. ಧರ್ಮದೊಂದಿಗೆ ವಿಹಿತ ಕೃತ್ಯಗಳನ್ನು ನೆರವೇರಿಸಿದ ವಾನಪ್ರಸ್ಥರಿಗೆ ಸರ್ವ ಪಾಪಗಳು ಕ್ಷಯಿಸಿ ಅನಶ್ವರವಾದ ಪುಣ್ಯಲೋಕಗಳು ಸಂಪ್ರಾಪ್ತಿಯಾಗುತ್ತವೆ ಎಂದು ಹೇಳಿ ಔರ್ವ ಮಹರ್ಷಿಯು ಸಗರ ಮಹಾರಾಜನೊಂದಿಗೆ ನೀನಿನ್ನೂ ಚತುರ್ಥವಾದ ಸನ್ಯಾಸಾಶ್ರಮದ ಸ್ವರೂಪವನ್ನು ತಿಳಿದುಕೊಳ್ಳಬೇಕು ಎಂದು ಹೇಳಿ ಭಿಕ್ಷು ಧರ್ಮಗಳನ್ನು ತಿಳಿಯಪಡಿಸಿದನು. ಅಮೃತತ್ವ ಸಾಧನೆಯಾದ ಆತ್ಮಜ್ಞಾನವನ್ನು ಪಡೆದವರು, ಪಡೆಯಲು ಬಯಸುವವರು ಮತ್ಸರಾದಿಗಳನ್ನು ತ್ಯಜಿಸಿ ತುರಿಯಾಶ್ರಮವನ್ನು ಸ್ವೀಕರಿಸಬೇಕು. ಬ್ರಹ್ಮ ವಿಧಿಗಳಿಗೆ ಕರ್ಮಾರಂಭದೊಂದಿಗೆ ಕೆಲಸವಿಲ್ಲವೆಂಬುದನ್ನು ಗುರುತಿಸಿ ಸಮಸ್ತ ಕರ್ಮಗಳನ್ನು, ತ್ರಿವರ್ಗಗಳನ್ನು ಪರಿತ್ಯಜಿಸಬೇಕು. ಸನ್ಯಾಸಿಗಳಿಗೆ ಶತ್ರು ಮಿತ್ರ ಭೇದಗಳು, ಬಾಹ್ಯ ಅಭ್ಯಂತರಗಳು, ಸ್ವಪರ ಭೇದಗಳಿಲ್ಲ. ಸರ್ವಾತ್ಮ ಭಾವನೆಯುಂಟಾಗಿ ಜ್ಯೋತಿಸ್ವರೂಪವಾದ ಆತ್ಮವು ಎಲ್ಲರಲ್ಲಿಯೂ ಐಕ್ಯವಾಗಿದೆ ಎಂದು ಗ್ರಹಿಸಿದವರಿಗೆ ಭೇದಕ ಧರ್ಮಗಳು ಸ್ಫುಟಿಸುವುದಿಲ್ಲ. ಮನೋವಾಕ್ಕಾಯ ಕರ್ಮಶುದ್ಧಿಯನ್ನು ಅಳವಡಿಸಿಕೊಂಡು ಸಕಲ ಜನರು, ಪಕ್ಷಿ, ಮೃಗಗಳು, ಚರಾಚರಗಳ ಮೇಲೆ ಹಿತಭಾವನೆಯನ್ನು ಹೊಂದಿರಬೇಕು. ದ್ರೋಹ ಚಿಂತನೆಯನ್ನು ಹೊಂದಿರಬಾರದು. ಹೆಂಡತಿ, ಮಕ್ಕಳು, ಬಂಧು ಮಿತ್ರರು, ತನ್ನವರು, ಪರರು ಮೊದಲಾದ ಸರ್ವ ಸಂಘಗಳನ್ನು ಪರಿತ್ಯಜಿಸಬೇಕು. ಸನ್ಯಾಸಿಗಳು ದೇಶಾಟನೆಯನ್ನು ಮಾಡುತ್ತಾ ಗ್ರಾಮ ಪ್ರಾಂತ್ಯಗಳಿಗೆ ಹೋದಾಗ ಅಲ್ಲಿ ಒಂದು ರಾತ್ರಿಗಿಂತಲೂ ಹೆಚ್ಚು ಕಾಲ ಉಳಿದುಕೊಳ್ಳಬಾರದು. ಪಟ್ಟಣ ಪ್ರದೇಶವಾದರೆ 5 ರಾತ್ರಿಗಳಿಗಿಂತಲೂ ಮೀರಿ ಇರಬಾರದು. ಯಾವ ದೇಶದಲ್ಲಿ ಸಂಚರಿಸಿದರೂ, ಯಾವ ಮನೆಯಲ್ಲಿ ಭಿಕ್ಷೆ ಸ್ವೀಕರಿಸಿದರೂ ಗೃಹಸ್ಥರಿಗೆ ಪ್ರೀತಿ ಸಂತೋಷವುಂಟಾಗುವಂತೆ ವರ್ತಿಸಬೇಕು. ಬೇರೆಯವರ ಒಳ್ಳೆಯತನವನ್ನು ಅವಕಾಶವನ್ನಾಗಿ ಪಡೆದುಕೊಂಡು ತನ್ನ ಚಿತ್ತಕ್ಕೆ ಹೊಳೆದಂತೆ ವ್ಯವಹರಿಸಿ ಕೆಟ್ಟ ಹೆಸರನ್ನು ತಂದುಕೊಳ್ಳಬಾರದು. ಚತುರ್ಥಾಶ್ರಮಸ್ಥರು ಭಿಕ್ಷಾಟನೆಯನ್ನು ಮಾಡಿ ಜೀವಿಸಬೇಕು. ಭಕ್ಷ್ಯ ಭೋಜನಗಳು ದೊರಕಿವೆಯೆಂದು ತಿಳಿದು ಜಿಹ್ವಾ ಚಾಪಲ್ಯವನ್ನು ಹೊಂದದೆ ದೇಹಧಾರಣೆಗೆ ಸಾಕಾಗುವಷ್ಟು ಮಾತ್ರವೇ ಭುಜಿಸಬೇಕು. ಪ್ರಶಸ್ತ ವರ್ಣಗಳ ಗೃಹಸ್ಥರು ಅಡುಗೆಯನ್ನು ಮಾಡಿ ಹೊಟ್ಟೆಯ ತುಂಬ ಊಟ ಮಾಡಿದ ನಂತರವೇ ಒಲೆಯನ್ನು ನಂದಿಸಿದ ಮೇಲೆಯೇ ಅವರ ಮನೆಗೆ ಹೋಗಿ ಭಿಕ್ಷಾನ್ನವನ್ನು ಗ್ರಹಿಸಬೇಕು. ಸರ್ವ ಸಂಘಗಳನ್ನು ಪರಿತ್ಯಜಿಸಿದ ಪರಿವ್ರಾಜಕರು ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರಗಳನ್ನು, ಸರ್ವದೋಷ ಗುಣಗಳನ್ನು ಬಿಟ್ಟು ಬಿಡಬೇಕು. ಕರ್ಮ ಪರಿತ್ಯಾಗ ಮಾಡಿದ ಬ್ರಾಹ್ಮಣರಿಗೆ ಅಗ್ನಿಹೋತ್ರ ವಿಧಿಗಳೂ ಸಹ ಅನಾವಶ್ಯಕ. ಆ ಅಗ್ನಿಹೋತ್ರವು ಅವರ ಶರೀರ ಸಂಸ್ಥಿತವಾಗಿ ಇದ್ದೇ ಇದೆ. ಆ ಶರೀರಾಗ್ನಿಯನ್ನು ಸ್ವಮುಖದಲ್ಲಿಯೇ ಬೆಳಗಿಸಬೇಕು. ಅದಕ್ಕೆ ಭಿಕ್ಷೆಯನ್ನಾಗಿ ಅಂಗೀಕರಿಸಿ ತಂದುಕೊಂಡ ಪದಾರ್ಥಗಳೇ ಹವಿಸ್ಸುಗಳು. ಆತ್ಯಂತಿಕ ಫಲವನ್ನು ಪ್ರಸಾದಿಸುವ ಮೋಕ್ಷಾಶ್ರಮವನ್ನು ಸ್ವೀಕರಿಸಿದವರು ವಿಶುದ್ಧಾತ್ಮರಾಗಿ ಆತ್ಮಾವಲೋಕಕ್ಕೆ ಹೋಗುತ್ತಾರೆ.
ಜ್ಞಾನಾಗ್ನಿಯನ್ನು ಪ್ರಜ್ವಲಿಸಲ್ಪಡುವ ಮಹಾತ್ಮರು ಅಪೂರ್ವವಾಗಿ ಬೆಳಗುವ ವಹ್ನಿಯಂತೆ ಸ್ವಯಂ ಜ್ಯೋತಿ ರೂಪದಲ್ಲಿ ಪ್ರಕಾಶಿಸುತ್ತಿರುವ ಸ್ವಾತ್ಮ ತೇಜವನ್ನು ಕಂಡುಹಿಡಿದು ದ್ವಿಜನ್ಮರಿಗೆ ಪ್ರಾಪ್ತಿಯಾದ ಬ್ರಹ್ಮಲೋಕವನ್ನು ಅಲಂಕರಿಸುತ್ತಾರೆ ಎಂದು ಈ ರೀತಿಯಾಗಿ ಔರ್ವ ಮಹರ್ಷಿಯು ಚಾತುರ್ವರ್ಣ್ಯ ಧರ್ಮಗಳನ್ನು, ಆಶ್ರಮ ಧರ್ಮಗಳನ್ನು ಹೇಳುವುದನ್ನು ಮುಗಿಸಿದ ಮೇಲೆ ಸಗರ ಚಕ್ರವರ್ತಿಯು, ಮಹಾತ್ಮ, ಪುರುಷರು ಆಚರಿಸಲ್ಪಡುವ ವಿಧಿಗಳನ್ನು ತಿಳಿಯಪಡಿಸಿರಿ ಎಂದು ಬೇಡಿದನು. ಸರ್ವಜ್ಞನಾದ ಭೃಗುಶ್ರೇಷ್ಠನು ಸಮಗ್ರವಾಗಿ ವಿಶದೀಕರಿಸಿ ಈ ರೀತಿ ಹೇಳಿದನು. ಮಾನವರು ಆಚರಿಸಲ್ಪಡುವ ವಿಧಿಗಳು ನಿತ್ಯ, ನೈಮಿತ್ತಿಕ, ಕಾಮ್ಯ ಎಂಬುದಾಗಿ ಮೂರು ಪ್ರಧಾನ ವಿಧಾನಗಳಿವೆ. ಪುರುಷರು ತಮಗೆ ಪುತ್ರ ಸಂತಾನವಾಗುತ್ತಲೇ ಜಾತಕ ಕರ್ಮಾದಿ ಕ್ರಿಯೆಗಳನ್ನು ಮಗುವಿನ ಏಳಿಗೆಗಾಗಿ ನಾಂದಿ ಮುಖದಿಂದ ಹಿಡಿದು ಇತರೆ ಶ್ರಾದ್ದ ವಿಧಿವಿಧಾನಗಳನ್ನು ಆಚರಿಸಬೇಕು. ಮಗನು ಹುಟ್ಟಿದ ದಿನದಂದು ಇಬ್ಬರು ಬ್ರಾಹ್ಮಣರನ್ನು ಆಹ್ವಾನಿಸಿ ಅವರನ್ನು ಪೂರ್ವಾಭಿಮುಖವಾಗಿ ಸುಖಾಸನಗಳ ಮೇಲೆ ಕುಳ್ಳಿರಿಸಿ ಭೋಜನಾದಿಗಳನ್ನು ಅರ್ಪಿಸಬೇಕು. ತನ್ನ ಶಕ್ತಿ ಮೀರಿ ದೇವತೆಗಳಿಗೂ ಪಿತೃದೇವತೆಗಳಿಗೂ ಭೂಸುರರಿಗೂ ಯಥೋಚಿತ ದಾನಗಳನ್ನು ಮಾಡಬೇಕು. ಹಾಗೂ ಅದೇ ದಿನದಂದು ವೃದ್ಧಿ ಶ್ರಾದ್ದವನ್ನು ಸಹ ನಿರ್ವಹಿಸಬೇಕು. ಹೋಮಾಂತ್ಯದಲ್ಲಿ ಯಾವ ಧಾನ್ಯಗಳು, ಮೊಸರು, ಅಕ್ಕಿಯ ಹೊಟ್ಟು ಇವುಗಳನ್ನು ಬೆರೆಸಿ ಮಾಡಿದ ಪಿಂಡಗಳನ್ನು ದೈವತೀರ್ಥ, ಪ್ರಾಜಪತ್ಯ ತೀರ್ಥಗಳಿಂದ ಸ್ಪರ್ಶಿಸಿ ತೀರ್ಥೋದಕಗಳೊಂದಿಗೆ ಬೆರೆಸಿ ನಾಂದಿ ಮುಖರೆಂಬ ಹೆಸರನ್ನುಳ್ಳ ಪಿತೃದೇವತೆಗಳಿಗೆ ಅರ್ಪಿಸಬೇಕು. ಅವರಿಗೆ ಸರ್ವೋಪಚಾರಗಳೊಂದಿಗೆ ಪ್ರದಕ್ಷಿಣೆ ಮಾಡಿ ನಮಸ್ಕರಿಸಬೇಕು. ಪುತ್ರೋದಯವಾದ 10 ದಿನಗಳ ನಂತರ 11ನೇ ದಿನದಂದು ನಾಮಕರಣೋತ್ಸವವನ್ನು ನಡೆಸುತ್ತಾರೆ. ನಾಮಕರಣವು ಒಂದು ಸಂಸ್ಕಾರ. ವಂಶಾಚಾರವನ್ನು ಅನುಸರಿಸಿ ತನ್ನ ಕುಲದೇವರುಗಳ ಹೆಸರನ್ನು, ಪಿತೃ ಪಿತಾಮಹರು, ವಿದ್ಯಾಗುರುಗಳ ಹೆಸರುಗಳನ್ನು ನೆನಪಿಸಿಕೊಂಡು ಸೂಕ್ತ ಹೆಸರನ್ನು ಇಡಬೇಕು. ಬ್ರಾಹ್ಮಣರ ಸಂತಾನಕ್ಕೆ ನಾಮಧೇಯದ ಕೊನೆಯಲ್ಲಿ ಶರ್ಮ ಎಂದು, ಕ್ಷತ್ರಿಯದವರಿಗೆ ವರ್ಮ ಎಂದು, ವೈಶ್ಯರಿಗೆ ಗುಪ್ತ ಎಂದು, ಶೂದ್ರರಿಗೆ ದಾಸ ಎಂದು ಇರುವಂತೆ ನೋಡಿಕೊಳ್ಳಬೇಕು. ಶಿಶುವಿನ ನಾಮಧೇಯವು ಅಭಿರಾಮ ಮನೋಹರವಾಗಿ ಇರಬೇಕು. ಅರ್ಥರಹಿತವಾದ ಹೆಸರುಗಳನ್ನು, ಅಪಶಬ್ದಗಳು, ಅಪ್ರಶಸ್ತ ಪದಗಳು, ಅಮಂಗಳಕರವಾದ ಜಿಗುಪ್ಸಾಕರವಾದ ಹೆಸರುಗಳನ್ನು ಇಡಬಾರದು. ಗಂಡು ಮಕ್ಕಳ ಹೆಸರುಗಳು ಸಮಾಕ್ಷರಾನ್ವಿತವಾಗಿರಬೇಕು. ಅತಿ ದೀರ್ಘ ನಾಮಗಳಾಗಲಿ ಅತಿ ಕಿರುದಾದ ನಾಮಗಳಾಗಲಿ ಇರುವಂತಹ ಹೆಸರುಗಳನ್ನು ಇಡಬಾರದು. ಹೆಸರಿನಲ್ಲಿ ಉಚ್ಚರಿಸಲಾಗದಂತಹ ಅಕ್ಷರಗಳಿರಬಾರದು. ಸುಲಭವಾಗಿ ಉಚ್ಚರಿಸುವುದಕ್ಕೆ ಸಾಧ್ಯವಾಗುವಂತೆ ಮಧುರ ಸ್ವರಗಳಿಂದ ಕೂಡಿದ ಹೆಸರುಗಳಾಗಿರಬೇಕು. ಪುರುಷರು ತಮ್ಮ ಸಂತಾನಕ್ಕೆ ಯಥೋಚಿತ ಕಾಲದಲ್ಲಿ ಹಿತವಾದ ಕರ್ಮಗಳನ್ನು ತಮ್ಮ ತಮ್ಮ ವರ್ಣಧರ್ಮಗಳಿಗನುಗುಣವಾಗಿ ನಿರ್ವಹಿಸಬೇಕು.
ಅನ್ನಪ್ರಾಶನ, ಕೇಶ ಸಂಸ್ಕಾರವನ್ನು ನಡೆಸಬೇಕು. ಪುತ್ರನಿಗೆ ಬ್ರಹ್ಮೋಪದೇಶವನ್ನು ಮಾಡಿಸಿ ವೇದೋಕ್ತ ಪ್ರಕಾರವಾಗಿ ಯಜ್ಞೋಪವೀತವನ್ನು ಧರಿಸುವಂತೆ ಮಾಡಿ ವಿದ್ಯಾರ್ಜನೆಗಾಗಿ ಸದ್ಗುರುಗಳ ಮನೆಗೆ ಕಳುಹಿಸಬೇಕು. ಬ್ರಹ್ಮಚಾರಿಯು ಗುರುಗಳ ಸನ್ನಿಧಿಯಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸಿಕೊಂಡು ಗುರುದಕ್ಷಿಣೆಯನ್ನು ಸಮರ್ಪಿಸಿ ಆತನ ಅನುಮತಿಯನ್ನು ಪಡೆದ ಮೇಲೆ ಗೃಹಸ್ಥಾಶ್ರಮವನ್ನು ಸ್ವೀಕರಿಸಬೇಕು. ಎಲ್ಲ ಆಶ್ರಮ ಧರ್ಮಗಳಿಗಿಂತಲೂ ಗೃಹಸ್ಥಾಶ್ರಮವೇ ಮುಖ್ಯವಾದುದು. ಆದ್ದರಿಂದ ಗೃಹಸ್ಥರಾಗುವವರು ಕನ್ಯಕಾವರಣದಲ್ಲಿ ಜಾಗರೂಕರಾಗಿರಬೇಕು. ತನ್ನ ಜೀವನವನ್ನು ದೇದೀಪ್ಯಮಾನವಾಗಿ ಬೆಳಗಿಸಿ ಧರ್ಮಾರ್ಥ ಕಾಮಗಳನ್ನು ಮೋಕ್ಷಾಭಿಮುಖವಾಗಿ ಮುನ್ನಡೆಸುವಂತಹ ಉತ್ತಮಳನ್ನು ಕೈಹಿಡಿಯಬೇಕು. ಕನ್ಯಕಾ ಪರಿಣಯ ಲಕ್ಷಣಗಳು. ಕನ್ಯೆಯು ವರನ ಸಮ್ಮುಖದಲ್ಲಿ ತುಂಬ ಎತ್ತರವಾಗಿಯೂ ತೀರಾ ಕುಳ್ಳಗೆ ಇದ್ದರೂ ವಿವಾಹಕ್ಕೆ ಅನರ್ಹಳು. ಕಣ್ಣು ಹುಬ್ಬುಗಳು ಕೂಡಿರುವಂತಹವಳು, ಭಯಪಡಿಸುವಂತಹ ಮುಖವರ್ಚಸ್ಸು, ಕೋರೆ ಹಲ್ಲುಗಳುಳ್ಳ ಕನ್ಯೆಯರು ಪರಿಗ್ರಹಿಸಲು ಅನರ್ಹರು. ವರನು ಈ ಲಕ್ಷಣವನ್ನು ಸೂಕ್ಷ್ಮವಾಗಿ ಪರಿಶೀಲಿಸಬೇಕು. ತಾಯಿಯ ಕಡೆ 5 ಪೀಳಿಗೆಯರನ್ನು, ತಂದೆಯ ಕಡೆ 7 ಪೀಳಿಗೆಯನ್ನು ಪರೀಕ್ಷಿಸಿ ತನ್ನ ಕುಲಗೋತ್ರಗಳಿಗೆ ತಕ್ಕ ಪದ್ಧತಿಯಲ್ಲಿ ವಿವಾಹವಾದರೆ ಉತ್ತಮ. ವಿವಾಹಗಳಲ್ಲಿ 8 ವಿಧಗಳು: ಬ್ರಾಹ್ಮ, ದೈವ, ಆರ್ಷ, ಪ್ರಾಜಪತ್ಯ, ಅಸುರ, ಗಾಂಧರ್ವ, ರಾಕ್ಷಸ, ಪೈಶಾಚಿಕ. ಈ ಅಷ್ಟವಿಧ ವಿವಾಹಗಳಲ್ಲಿ ತಮ್ಮ ವರ್ಣಧರ್ಮಗಳಿಗೆ ತಕ್ಕ ಸದ್ವಿವಾಹ ಮಾಡಿಕೊಂಡು ಧರ್ಮಪತ್ನಿ ಸಮೇತನಾಗಿ ಗೃಹಸ್ಥ ವಿಧಗಳನ್ನು ಆಚರಿಸಿದ ಮಹಾತ್ಮರಿಗೆ ಸತ್ಕಳತ್ರ ಪ್ರಾಪ್ತಿಯಿಂದ ಉತ್ತಮ ಫಲಸಿದ್ಧಿಯುಂಟಾಗುತ್ತದೆ. ವಿವಾಹ ಮಾಡಿಕೊಂಡು ಸಂಸಾರ ಬಂಧಗಳಲ್ಲಿ ಸಿಲುಕಲು ಇಷ್ಟವಿಲ್ಲದೆ ಇರುವವರು ಯಾವಜ್ಜೀವ ಬ್ರಹ್ಮಚರ್ಯ ವ್ರತವನ್ನು ಅನುಷ್ಠಿಸಬೇಕೆಂದು ಸಂಕಲ್ಪಿಸಿದರೆ ಅವರು ಗುರುಗಳ ಬಳಿಯಲ್ಲಿಯೇ ವಿದ್ಯಾಭ್ಯಾಸ ಮಾಡುತ್ತಾ ಕಾಲವನ್ನು ಕಳೆಯಬೇಕು. ಗುರುಗಳಿಗೂ ಆತನ ಸಂತತಿಗೂ ಶುಶ್ರೂಷೆ ಮಾಡುತ್ತಾ ಜ್ಞಾನಸಾರವನ್ನು ಅರಿಯಬೇಕು. ಈ ರೀತಿಯಾಗಿ ಬ್ರಹ್ಮಚರ್ಯ ವ್ರತವನ್ನು ಕೈ ಹಿಡಿದಿರುವವರು ಶ್ರೀ ಮಹಾವಿಷ್ಣುವಿನ ಭಕ್ತರಾಗಿ, ಪರಿವ್ರಾಜಕರಾಗಿ, ಭಾಗವತೋತ್ತಮರಾಗಿ ಸರ್ವೋನ್ನತ ಧಾಮವನ್ನು ಪಡೆಯುತ್ತಾರೆ ಎಂದು ಹೇಳಿದ ಔರ್ವ ಮಹರ್ಷಿಯೊಂದಿಗೆ ಸಗರ ಚಕ್ರವರ್ತಿ, ಗೃಹಸ್ಥರು ಪಾಲಿಸುವಂತಹ ಸದಾಚಾರಗಳನ್ನು ವಿವರಿಸಿರಿ ಎಂದು ಬೇಡಿದನು. ಆಗ ಔರ್ವ ಮಹರ್ಷಿ ಗೃಹಸ್ಥರು ಆಚರಿಸಲ್ಪಡುವ ಸದಾಚಾರಗಳನ್ನು, ನಿತ್ಯ ಕೃತ್ಯಗಳನ್ನು ವಿವರಿಸಿದನು. ಧರ್ಮಾಚರಣೆ ಮಾಡಬಯಸುವ ಪುರುಷನು ತನ್ನ ವಯಸ್ಸಿನಲ್ಲಿ 1/3 ಭಾಗ ವಯಸ್ಸುಳ್ಳ ಉತ್ತಮ ಕನ್ಯೆಯನ್ನು ವಿವಾಹ ಮಾಡಿಕೊಳ್ಳಬೇಕು. ಉಭಯ ಕುಟುಂಬಗಳ ಆಚರಣೆ ಸಂಪ್ರದಾಯಗಳು ಪರಸ್ಪರ ವಿರುದ್ಧವಾಗಲ್ಲದೆ ಆಕೆಯು ತನ್ನ ಅಭಿರುಚಿಗೆ ತಕ್ಕಂತೆ ಇರಬೇಕು. ಪುರುಷನು ವಧುವಿನ ರೂಪವನ್ನು ಸೂಕ್ಷ್ಮವಾಗಿ ಪರಿಶೀಲಿಸಬೇಕು. ಕೇಶಗಳು ಅತಿಯಾಗಿ ಬೆಳೆದರೂ, ಕೂದಲು ಉದುರಿ ಹೋಗಿ ಕೇಶವಿಹೀನನಾಗಿ ಭಾಸವಾದರೂ ವಿವಾಹಕ್ಕೆ ಅಂಗೀಕರಿಸಬಾರದು. ತುಂಬ ಕಪ್ಪಗೆ ಹಾಗೂ ಅರಿಶಿನ ಬಣ್ಣದಲ್ಲಿಯೂ ಇರುವ ಕನ್ಯೆಯನ್ನು ಒಪ್ಪಿಕೊಳ್ಳಬಾರದು. ಹುಟ್ಟಿನಿಂದಲೇ ವಿಕಲಾಂಗಿ, ಅಧಿಕಾಂಗಿಯಾಗಿದ್ದಲ್ಲಿ ವಿವಾಹಕ್ಕೆ ಸಮ್ಮತಿಸಬಾರದು. ಅಶುಭ್ರ, ದೀರ್ಘ ಅನಾರೋಗ್ಯ, ದೀರ್ಘವ್ಯಾಧಿ, ಅಸತ್ಕುಲೀನತೆಯುಳ್ಳವರೊಂದಿಗೆ ಸಂಬಂಧವನ್ನು ತಿರಸ್ಕರಿಸಬೇಕು. ಕೆಟ್ಟ ನಡತೆಗಳನ್ನು ಮರೆಮಾಚುವ ದುಷ್ಟಾತ್ಮಳು, ಜಾರಿಣಿ, ದುರ್ಭಾಷೆಯಾಡುವವಳು, ತಂದೆ ತಾಯಿಯರಿಂದ ವ್ಯಾಧಿಗಳು ಸಂಕ್ರಮಿಸಿದ ರೋಗಿಣಿ, ಗಡ್ಡ ಮೀಸೆ ಬೆಳೆದಿರುವಾಕೆ, ಗಂಡು ಲಕ್ಷಣಗಳನ್ನುಳ್ಳವಳು ಪರಿಣಯಕ್ಕೆ ಅನರ್ಹಳು. ಹಾಗೂ ಕರ್ಕಶವಾದ ಸ್ವರ, ಹೀನಸ್ವರ, ಕಾಗೆ ಗಂಟಲುಳ್ಳವರನ್ನು ವಿವಾಹವಾಗಬಾರದು. ಕಣ್ಣುರೆಪ್ಪೆಗಳು ಭಾರವಾಗಿ ಮುಚ್ಚಲ್ಪಟ್ಟವಳು, ಕಣ್ಣುಗಳು ವೃತ್ತಾಕಾರದಲ್ಲಿರುವವಳು ಸ್ವೀಕಾರ ಯೋಗ್ಯಳಲ್ಲ. ತೊಡೆಗಳು ಕಾಲುಗಳ ಮೇಲೆ ರೋಮಗಳುಳ್ಳವರು, ನಕ್ಕಾಗ ಕೆನ್ನೆ ಗುಳಿಬೀಳುವವಳು ವಿವಾಹವಾಗುವುದಕ್ಕೆ ಪ್ರಾಜ್ಞರು ಅಂಗೀಕರಿಸುವುದಿಲ್ಲ. ಒರಟು ಚರ್ಮ, ಬಿಳುಪಾದ ಉಗುರುಗಳು, ಕೆಂಪಾದ ಕಣ್ಣುಗಳು, ಬಲಿತ ಕರಚರಣಗಳುಳ್ಳ ಕನ್ಯೆಯೊಂದಿಗೆ ಪಾಣಿಗ್ರಹಣವನ್ನು ಮಾಡಬಾರದು. ಶ್ರೀ ವಿಷ್ಣು ಪುರಾಣ ಮುಂದುವರಿಯುತ್ತದೆ. ಅಲ್ಲಿಯವರೆಗೂ ನಮ್ಮ ಚಾನಲನ್ನು ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಗಂಟೆ ಸದ್ದನ್ನು ಒತ್ತಿ. ಧನ್ಯವಾದಗಳು.